ಆಮೇಲೆ ಈಗ WatsApp ಕೂಡ ಹ್ಯಾಕ್ ಆಗುತ್ತೆ ಅಂತ ಹೇಳಿ ನಾವು ಕೇಳ್ಪಟ್ಟಿದ್ವಿ. ನಮಗೆ ಗೊತ್ತಿಲ್ಲದಂಗೆ WatsApp ಹ್ಯಾಕ್ ಆಗಿರುತ್ತೆ. ನಮ್ಮ ನಂಬರಿಂದ ಎಲ್ಲ ನಂಬರ್ಗೂ ಒಂದೇ ಮೆಸೇಜ್ ಹೋಗಿರುತ್ತೆ. ನಾವು ಅವರೇ ಕಳಿಸಿರ್ಬೋದು ಅಂತೇಳಿ ಓಪನ್ ಮಾಡಿಬಿಡ್ತೀವಿ. ಅವಾಗ ನಮ್ಮದು ಹ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಇತ್ತೀಚೆಗೆ ಜಾಸ್ತಿ ನಡೀತಾ ಇದೆ WatsApp hack. ಯಾವ ಥರ ನಾವು ಫೈಂಡ್ ಔಟ್ ಮಾಡೋದು ನಮ್ಮ WatsApp hack ಆಗಿದೆ ಅಂತ? ಹೆಂಗೆ ಗೊತ್ತಾಗತ್ತೆ ನಮಗೆ?
ಸೊ ಯೂಶ್ವಲಿ ನಾವು ಆ ಮೆಸೇಜ್ನ ಅವ್ರು ಕಳಿಸಿದಾರಾ ಇಲ್ವಾ ಅಂತ ನಾವು ಪ್ರತಿ ಸಲ ಫೋನ್ ಮಾಡಿ ಕೇಳೋಕ್ಕಾಗಲ್ಲ. Because ಎಷ್ಟೊಂದು ಸಲ ನಾರ್ಮಲ್ ಆಗಿ ಮೆಸೇಜ್ ಆಗಿರುತ್ತೆ, ಇದು ಮಧ್ಯದಲ್ಲಿ ಒಂದು ಹೊಟ್ಟೋಗಿರುತ್ತೆ. ಸೊ ನಮಗೆ ಗೊತ್ತಿರಲ್ಲ ಅವರೇ ಕಳಿಸಿದ್ದಾರೆ ಅಂತ ಹೇಳಿ ನಾವು ಇದು ಮಾಡ್ಬೋದು. ಬಟ್ ಎಷ್ಟೊಂದು ಸಲ ಈ ಥರ ಏನು ಹ್ಯಾಕ್ ಆಗಿ ಮೆಸೇಜ್ ಬರುತ್ತೆ, ಅದು ತುಂಬ ಅನ್ಯೂಶುವಲ್ ಆಗಿರುತ್ತೆ. ನೀವು ನೋಟಿಸ್ ಮಾಡಿರ್ಬೋದು, ಸಡನ್ ಆಗಿ ನನಗೆ ದುಡ್ಡು ಕಳಿಸು ಅಂತ ಒಂದು ಮೆಸೇಜ್ ಬರುತ್ತೆ, ಅಥವಾ ಒಂದು ಇನ್ವಿಟೇಷನ್ ಆಗಿರ್ಬೋದು. ಆ ಇನ್ವಿಟೇಷನ್ ಓಪನ್ ಮಾಡಿದ್ರೆ ಬ್ಲ್ಯಾಂಕ್ ಇರುತ್ತೆ. ಸೊ ಈ ಥರ ಎಲ್ಲ ಹಲವಾರು ಮೆಸೇಜ್ಗಳನ್ನ ಬರುತ್ತೆ. ಸೊ ಆವಾಗ ನಾವು ತುಂಬ ಕಾನ್ಷಿಯಸ್ ಆಗಿ ನಾವು ಅವ್ರಿಗೇನೆ ಒಂದು ಕರೆ ಮಾಡಿ ಏನು ನಿಜನಾ ಇಲ್ವಾ ಅಂತ ಒಂದು ಕನ್ಫರ್ಮೇಷನ್ ತೊಗೊಂಡು ನಾವು ಮುಂದುವರಿಬೇಕು. ಈಗ for example, most of the time WhatsApp hack ಮಾಡಿ ನನಗೆ ಹೆಲ್ತ್ ಇಶ್ಯೂಸ್ ಆಗಿದೆ, ನಾನು ಎಮರ್ಜೆನ್ಸಿ, ನಾನು ಸಿಟಿಲಿದ್ದೀನಿ ಅಥವಾ ಮಾರ್ಕೆಟಲ್ಲಿ ಇದ್ದೀನಿ ಅಂತ ಹ್ಯಾಕ್ ಮಾಡಿ ಕಳಿಸ್ಕೋತಾರೆ. ನನಗೆ ಒಂದು 10,000 ಕೊಡು, 20,000 ಕೊಡು ಅಂತ. ಎಷ್ಟೊಂದು ಸಲ ಪೇರೆಂಟ್ಸ್ ಫೋನಿಂದನೇ ಆಗುತ್ತೆ, ಇಲ್ಲ ಮಕ್ಕಳು ಪೇರೆಂಟ್ಸ್ನ ಕೇಳೋ ಥರ ಮೆಸೇಜ್ ಹೋಗುತ್ತೆ. ಸೊ ಈ ಥರ ಎಲ್ಲ ಹ್ಯಾಕ್ ಆಗಿ ಕಳಿಸ್ತಾರೆ. ಸೊ ನಾವು ಒಂದ್ಸಲ ಕ್ರಾಸ್ ವೆರಿಫೈ ಮಾಡಿಕೊಂಡು ಫೋನ್ ಮಾಡಿ ಕೇಳ್ಕೊಳ್ಳೋದು ನಾವು ಸೇಫ್ ಆಗಿರ್ತೀವಿ. But most of the time ಅದು ಅನ್ಯೂಶುವಲ್ ಮೆಸೇಜ್ ಆಗಿರುತ್ತೆ. ನಾವು ತುಂಬ ಕೇರ್ಫುಲ್ ಆಗಿ ನೋಡಿ ನಾವು ಟ್ರಾನ್ಸಾಕ್ಷನ್ನ ಮಾಡಬೇಕು.
ಓಕೆ, ಈಗ ಸಡನ್ನಾಗಿ ನಮ್ಮ ಮೊಬೈಲ್ ಕಳೆದೋಯ್ತು. ಸೊ ನಮ್ಗೆ ಏನು ಮಾಡ್ಬೇಕಂತ ಹೇಳಿ ಗೊತ್ತಾಗಲ್ಲ. ಆ ಟೈಮಲ್ಲಿ ಏನು ಆಪ್ಷನ್ ಇದೆ ಸರ್ ನಮಗೆ?
ಸೊ ಸಡನ್ ಆಗಿ ನಮ್ಮದು ಫೋನ್ ಏನು ಕಳೆದೋಗುತ್ತೆ, ಸೊ ಫೋನ್ ಕಳೆದೋಗಿದ ತಕ್ಷಣ ನಾವು ಫಸ್ಟ್ ಕೆಲಸ ಏನು ಮಾಡ್ಬೇಕಂದ್ರೆ, ನಮ್ದು ಯಾರು ನೆಟ್ವರ್ಕ್ ಪ್ರೊವೈಡರ್ ಇರ್ತಾರೆ, ಸರ್ವಿಸ್ ಪ್ರೊವೈಡರ್ ಇರ್ತಾರೆ, ಏರ್ಟೆಲ್ ಆಗಿರ್ಬೋದು, ಜಿಯೋ ಆಗಿರ್ಬೋದು, ಇವರು ಕಾಲ್ ಮಾಡಿ ನನ್ನ ಫೋನ್ ಕಳೆದೋಗಿದೆ, ನನ್ನ ಸಿಮ್ನ ಬ್ಲಾಕ್ ಮಾಡಿ ಅಂತ ಫಸ್ಟು ನಾವು ಬ್ಲಾಕ್ ಮಾಡಿಸ್ಬೇಕು.
ಹೆಂಗೆ? ಫಾರ್ ಎಕ್ಸಾಂಪಲ್, ಈಗ ಜಿಯೋ ನಾವು ಯೂಸ್ ಮಾಡ್ತಾ ಇರೋ ನೆಟ್ವರ್ಕು ಜಿಯೋ, ಜಿಯೋ ಕಸ್ಟಮರ್ ಕೇರಿಗೆ ಕಾಲ್ ಮಾಡಬೇಕು?
ಜಿಯೋ ಕಸ್ಟಮರ್ ಕೇರಿಗೆ ಕಾಲ್ ಮಾಡಿ ನಂದು ಈ ಥರ ನಂಬರು, ನಂದು ಫೋನ್ ಕಳೆದೋಗಿದೆ, ದಯವಿಟ್ಟು ಬ್ಲಾಕ್ ಮಾಡಿ ಅಂತ ಹೇಳಿ ಒಂದು ರಿಕ್ವೆಸ್ಟ್ ಮಾಡಬೇಕು. ಅವರು ಬ್ಲಾಕ್ ಮಾಡ್ತಾರೆ. ಇಲ್ಲ ಅಂದ್ರೆ ಹತ್ರದಲ್ಲಿ ಎಲ್ಲರೂ ಸರ್ವಿಸ್ ಸ್ಟೋರ್ ಇದ್ರೆ ಅಲ್ಲಿ ಹೋಗಿ ನಾವು ಬ್ಲಾಕ್ ಮಾಡಿಸ್ಬೋದು.
ಮಾಡಿಸ್ಬೋದು.
ಒಂದು. ಇನ್ನೊಂದೇನಂದ್ರೆ, ನಮ್ಮ ಫೋನ್ ಯಾವಾಗಲೇ ಕಳೆದೋಗ್ಲಿ, ನಾವು ನಮ್ಮ ಡಿವೈಸಲ್ಲಿ ಫೈಂಡ್ my ಅಂತ ಇರುತ್ತೆ. ಫಾರ್ ಎಕ್ಸಾಂಪಲ್, iOS ಅಲ್ಲಿ ಫೈಂಡ್ my ಅಂತ ಇದೆ. ಸೊ ನಮ್ಮ ಡಿವೈಸ್ ಸ್ವಿಚ್ ಆಫ್ ಆಗಿದ್ರು ಕೂಡ ಅದು ನಮಗೆ ಈ ಫೋನ್ ಎಲ್ಲಿದೆ ಅಂತ ನಮಗೆ ಟ್ರ್ಯಾಕ್ ಆಗ್ತಾ ಇರುತ್ತೆ. ಸೊ ಇಮಿಡಿಯೇಟ್ ಆಗಿ ಹೋಗಿ ಒಂದು FIR ಹಾಕಿ, ನನ್ನ ಫೋನ್ ಕಳೆದೋಗಿದೆ. ಸೊ FIR ಹಾಕೋದು ಎಷ್ಟು ಇಂಪಾರ್ಟೆಂಟ್ ಅಂದರೆ, ಎಷ್ಟೊಂದು ಸಲ ಫೋನ್ನ ಕಳ್ತನ ಮಾಡೋದು ಮಾರಕ್ಕೆ.
ಕೆಲವೊಂದು ಬಾರಿ ಏನು ಮಾಡ್ತಾರೆ, ಫೋನ್ನ ಕಳ್ತನ ಮಾಡಿ ಒಂದು ಕಾನೂನು ಬಾಹಿರ ಚಟುವಟಿಕೆಗೆ ಯೂಸ್ ಮಾಡ್ತಾರೆ. ಸೊ ಅಲ್ಲಿಂದ ನಾವು ಕಾನ್ಷಿಯಸ್ ಆಗಿರ್ಬೇಕಂದ್ರೆ ಒಂದು ಬೇಸಿಕ್ FIR ಆದರೂ ಕೊಟ್ಟಿರಬೇಕು. ನಾಳೆ ದಿನ ನನ್ನ ಫೋನಿಂದ ಏನಾರು ಆಯಿತು ಅಂತ ಹೇಳಿ ನನ್ನ ಮೇಲೆ ಬರುತ್ತದು. ಸೊ ಬೇಸಿಕ್ FIR ಕೊಟ್ಟಿದ್ರೆ, ನನ್ನ ಫೋನ್ ಕಳೆದೋಗಿದೆ, ನಾನು FIR ಕೊಟ್ಟಿದ್ದೀನಿ ಅಂತ ನಮ್ದೊಂದು ಪ್ರೂಫ್ ಇರುತ್ತೆ.
ಪ್ರೂಫ್ ಇರುತ್ತೆ.
ಜೊತೆಗೆ ಆ ಪ್ರೂಫ್ ಕೊಟ್ಟಿದ ತಕ್ಷಣ ಈಗ ಎಷ್ಟೊಂದು ಸಲ ಏನಾಗುತ್ತೆ, ಈಗ ರೀಸೆಂಟಾಗಿ IMEI numbers ಇರುತ್ತೆ, ಅದನ್ನ ಬ್ಲಾಕ್ ಮಾಡೋ ಚಾನ್ಸಸ್ಸು ಇರುತ್ತೆ. ಸೊ ಅದನ್ನ ನಾವು ಫೋನಲ್ಲೇ ಬ್ಲಾಕ್ ಮಾಡ್ಬೋದು. ಸೊ ಆ ಆಪ್ಷನು ಇರುತ್ತೆ, ಅದನ್ನ ನಾವು ಬ್ಲಾಕ್ ಮಾಡ್ಬೋದು.
ಓಕೆ, ಈಗ ಫಸ್ಟ್ ನಾವು ಸೈಬರ್ ಕ್ರೈಮ್ಗೆ ಒಳಗಾಗಿದ್ದೀವಿ. ಸೊ ಫಸ್ಟ್ ಟೈಮ್ ನಮ್ಮ ಅಕೌಂಟಿಂದ ದುಡ್ಡು ಹೋಗ್ಬಿಟ್ಟಿದೆ, ಸಮಥಿಂಗ್ ಏನೋ ಆಗೋಗ್ಬಿಟ್ಟಿದೆ. ಸೊ ಫಸ್ಟ್ ನಾವು ಏನು ಮಾಡಬೇಕು? ಇಮಿಡಿಯೇಟಾಗಿ ಆ ಟೈಮಲ್ಲಿ ಯಾರು ಏನು ಮಾಡ್ಬೇಕಂತ ಗೊತ್ತೇ ಆಗಲ್ಲ. ನಾವು ಬರೀ ಅವರಿಗೆ ಫ್ರೆಂಡ್ಸಿಗೆ ಕಾಲ್ ಮಾಡ್ಕೊಂಡು ಈ ಥರ ಹ್ಯಾಕ್ ಆಗಿದೆ, ಅಕೌಂಟು ಇಂದ ದುಡ್ಡು ಕಟ್ಟಾಗಿದೆ ಅಂತ ಬರೀ ನಾವು ಇಲ್ಲಿ ಮಾತಾಡೋದ್ರಲ್ಲೇ ರೌಂಡ್ ಹೊಡಿತಾ ಇರ್ತೀವಿ. ಬಟ್ ಇಮಿಡಿಯೇಟಾಗಿ ನಾವು ಸಾರ್ಟ್ ಔಟ್ ಮಾಡ್ಕೊಳ್ಳೋಕೆ ಏನು ಮಾಡ್ಬೇಕಂತ ತೋಚಲ್ಲ. ಏನು
ನಮ್ಮ ಬ್ಯಾಂಕಿಂದ ಏನಾದರೂ ಅಮೌಂಟ್ ಹೋಗಿದ್ರೆ ಫಸ್ಟ್ ನಾವು ಬ್ಯಾಂಕಿಗೆ ಕಾಲ್ ಮಾಡಿ ಹೇಳ್ಬೇಕು. ಅಥವಾ ಬೇರೆ ಥರ ವಂಚನೆ, ಫಾರ್ ಎಕ್ಸಾಂಪಲ್ ಈಗ ಮಾರ್ಫ್ ಪಿಕ್ಸ್ ಎಲ್ಲ ಬರುತ್ತೆ. ಸೊ ಇದನ್ನೆಲ್ಲ ನಾವು ಏನು ಮಾಡಬೇಕಾಗುತ್ತೆ, ತುಂಬ ಕೇರ್ಫುಲ್ ಆಗಿ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಪ್ರೈವೇಟ್ ಕಂಪ್ಲೇಂಟ್ ಕೊಟ್ಟರೆ ಅದು ಅದನ್ನು ತೆಗಿಯೋದು ಕೆಲಸ ಬೇಗ ಆಗುತ್ತೆ. ಸೊ ನಾನು ಆಗಲೇ ಹೇಳಿದಾಗೆ ಗೋಲ್ಡನ್ ಅವರ್ ಅಂತ ಇರುತ್ತೆ. ಆ ವಿತಿನ್ ಒನ್ ಅವರಲ್ಲಿ ನಾವು ಕಂಪ್ಲೇಂಟ್ ಕೊಟ್ಟು ಅದನ್ನು ರಿಮೂವ್ ಮಾಡಿಸೋದು ತುಂಬ ಸುಲಭ. ಫಾರ್ ಎಕ್ಸಾಂಪಲ್, ತುಂಬ ಲೇಟ್ ಆಗಿ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಟರೆ ಅದು ಸರ್ಕ್ಯುಲೇಟ್ ಆಗೋಗಿರುತ್ತೆ. ಸೊ ಅಲ್ಲಿ ಆವಾಗ್ಕಿಂತ ನಾವು ಒನ್ ಅವರ್ ಒಳಗೆ ಒಂದು ಕಂಪ್ಲೇಂಟ್ ಕೊಟ್ಟರೆ ತುಂಬ ಹೆಲ್ಪ್ ಆಗಿ ತುಂಬ ಲಿಮಿಟೆಡ್ ಡ್ಯಾಮೇಜ್ ಆಗುತ್ತೆ. ಜೊತೆಗೆ ಅದನ್ನು ತೆಗೆಯೋದು ತುಂಬ ಸುಲಭ ಇರುತ್ತೆ.
ಓಕೆ, ನಮ್ಮ ಸುತ್ತಮುತ್ತ ಪೊಲೀಸ್ ಸ್ಟೇಷನ್ ಇಲ್ಲ ಅಥವಾ ಏನಾದರೂ ಹೆಲ್ಪ್ ಲೈನ್ಗಳಿರತ್ತಾ, ಏನಾದ್ರು ಸಡನ್ನಾಗಿ ನಮ್ಗೆ ಈ ಥರ ಅಕೌಂಟ್ ಹೋದಾಗ?
ಸೊ ಮೊದಲನೇದಾಗಿ 1930 ಅಂತ ನ್ಯಾಷನಲ್ ಹೆಲ್ಪ್ ಲೈನ್ ಇದೆ ಸೈಬರ್ ಕ್ರೈಮ್ದು. ಅಲ್ಲಿ ನಾವು ಕಾಲ್ ಮಾಡಿ ನಮ್ದು ಏನಾಗಿದೆ ಡೀಟೇಲ್ಸು ಅವ್ರಿಗೆ ನಾವು ರಿಪೋರ್ಟ್ ಮಾಡ್ಬೋದು. ಜೊತೆಗೆ ನಮಗೆ ಯಾವಾಗಲೇ ಸೈಬರ್ ಕ್ರೈಮ್ ಆದಾಗ ಫಸ್ಟು ನಾವು ಎವಿಡೆನ್ಸ್ ಕಲೆಕ್ಟ್ ಮಾಡಬೇಕು. ಫಾರ್ ಎಕ್ಸಾಂಪಲ್, it depends. ಈಗ ಫಾರ್ ಎಕ್ಸಾಂಪಲ್ ಫೋನಿಂದ ದುಡ್ಡು ಹೋಗಿದೆ ಅಂತಂದರೆ ನಾವು ಅದನ್ನು ಸ್ಕ್ರೀನ್ಶಾಟ್ ತೊಗೋಬೇಕು. ಮತ್ತು ಯಾರಾದರೂ ಡಿಜಿಟಲ್ ಅರೆಸ್ಟ್ ಮಾಡೋಕ್ಕೆ ಅಂತ ಬಂದಾಗ ಅವರು ವಿಡಿಯೋ ಮಾಡ್ಕೋಬೇಕು. ಸೊ ಈ ಥರದ್ದೆಲ್ಲ ಒಂದು ಬೇಸಿಕ್ ಪ್ರಿಕಾಷನ್ಸ್ನ ತೊಗೊಂಡಿರ್ಬೇಕು ನಾವು.
ಆಡಿಯೋ ಕಾಲ್ ಮಾಡಿದ್ರೆ ಅದು ರೆಕಾರ್ಡ್ ಮಾಡ್ಕೊಂಡು
ರೆಕಾರ್ಡ್ ಮಾಡಿರಬೇಕು. ಸೊ ಈ ಥರ ಒಂದು ಪ್ರೂಫ್ಸ್ನ ಇಟ್ಕೊಂಡು ನಾವು ಒಂದು FIRನ ಹಾಕಿದ್ರೆ ಇನ್ವೆಸ್ಟಿಗೇಷನ್ ಏಜೆನ್ಸಿಗೂ ತುಂಬ ಹೆಲ್ಪ್ ಆಗುತ್ತೆ, ಜೊತೆಗೆ ಅದನ್ನು ಎನ್ಫೋರ್ಸ್ ಮಾಡೋಕ್ಕೂ ತುಂಬ ಹೆಲ್ಪ್ ಆಗುತ್ತೆ, ಜೊತೆಗೆ ಪ್ರೂವ್ ಮಾಡೋದಕ್ಕೂ ತುಂಬ ಸುಲಭ ಆಗುತ್ತೆ. ಸೊ ಇದೊಂದು ಬೇಸಿಕ್ ಪ್ರಿಕಾಷನ್ಸ್ನ ನಾವು ತಗೋಬೋದು. ಜೊತೆಗೆ ಇನ್ ಕೇಸ್ ಬ್ಯಾಂಕ್ ಫ್ರಾಡ್ ಆಗಿದ್ರೆ ನಾವು ಬ್ಯಾಂಕಿಗೆ ಕಂಪ್ಲೇಂಟ್ ಮಾಡಬೇಕು. ಇನ್ ಕೇಸ್ ಬೇರೆ ಫೋನ್ ಕಳೆದೋಗಿದೆ ಅಂತಂದರೆ IMEI ನಂಬರ್ನ ಬ್ಲಾಕ್ ಮಾಡ್ಬೋದು. ಸೊ ಈ ಥರ ಒಂದು ಬೇಸಿಕ್ ಪ್ರಿಕಾಷನ್ಸ್ನ ನಾವು ತಗೋಬೇಕು. ಜೊತೆಗೆ ಪಾಸ್ವರ್ಡು ಮತ್ತು ಪಾಸ್ವರ್ಡ್ನ ಚೇಂಜ್ ಮಾಡಬೇಕಾಗತ್ತೆ. cybercrime.gov.in ಅಂತ ಇದೆ. ಸೊ ಅಲ್ಲಿ ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡ್ಬೋದು. ಇಂದು ಸಂಚಾರ್ ಸಾಥಿ ಅಂತ ಒಂದು ಆ್ಯಪ್ ಇದೆ. ಸೊ ಇದು ಬಂದು ಸೆಂಟ್ರಲ್ ಗೌರ್ಮೆಂಟೇ ಆ್ಯಪ್ ಇದು. ಇದರಲ್ಲಿ ರಿಪೋರ್ಟ್ ಸಸ್ಪೆಕ್ಟೆಡ್ ಫ್ರಾಡ್ ಕಮ್ಯುನಿಕೇಶನ್ ಅಂತ ಇರುತ್ತೆ. ಫಾರ್ ಎಕ್ಸಾಂಪಲ್, ಯಾರೋ ಕಾಲ್ ಮಾಡಿ ನಿಮ್ಗೇನೋ ಒಂದು ಕಮ್ಯುನಿಕೇಶನ್ ಮಾಡಿರ್ತಾರೆ, ದುಡ್ಡನ್ನ ಕೊಡಿ ಅಂತ. ಬಟ್ ನಿಮ್ಗೆ ಅದು ಸಸ್ಪೆಕ್ಟ್ ಅಂತ ಅನ್ಸುತ್ತೆ, ಅದನ್ನ ನೀವು ಕಂಪ್ಲೇಂಟ್ ಮಾಡ್ಬೋದು. ಜೊತೆಗೆ ಇನ್ ಕೇಸ್ ನಂಬರ್ ಏನಾದರೂ ಕಳೆದೋಗಿದ್ರೆ, ಈಗ ನಾನು ಸಿಮ್ ಸ್ವಾಪಿಂಗ್ ಅಂತ ಹೇಳಿದೆ, ಆ ಥರ ಏನಾರು ಆಗಿದ್ರೆ ಅಥವಾ ಫೋನ್ ಕಳೆದೋಗಿದ್ರೆ ಅದನ್ನು ಈ ಸಂಚಾರ್ ಸಾಥಿ ಅನ್ನೋ ಆ್ಯಪಲ್ಲಿ ಕಂಪ್ಲೇಂಟ್ ಕೊಡ್ಬೋದು. ತುಂಬ ಹೆಲ್ಪ್ಫುಲ್ ಆಗುತ್ತೆ.
ಓಕೆ, ಇನ್ನು ಕೊನೆಯದಾಗಿ ಈಗ ಸೈಬರ್ ಕ್ರೈಮ್ಗಳು ಹೆಚ್ಚಾಗಿ ನಡೀತಾ ಇದೆ. ನಮ್ಮ ವಾಟ್ಸಪ್ಪು, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಸೊ ಯಾವುದನ್ನು ಕೂಡ ನಾವು ಈಗ ಎಷ್ಟೇ ಸೇಫಾಗಿ ಇಟ್ಕೊಂಡ್ರೂ ಕೂಡ ಹ್ಯಾಕ್ ನಡೀತಾನೆ ಇರುತ್ತೆ. ಬಟ್ ನಾವು ಎಷ್ಟು ಕೇರ್ಫುಲ್ ಆಗಿರಬೇಕು ಶಾರ್ಟಾಗಿ ಹೇಳೋದಾದರೆ?
ಫಸ್ಟ್ ಆಫ್ ಆಲ್, ಯಾವಾಗಲೇ ಒಂದ್ಸಲ ಹ್ಯಾಕ್ ಆಗಲಿ ಅಥವಾ ಏನೇ ಆಗಲಿ, ನಾವು ತುಂಬ ಕಾನ್ಷಿಯಸ್ ಆಗಿ ರೆಸ್ಪಾಂಡ್ ಮಾಡಬೇಕು. ಅದಾದಮೇಲೆ ಈ ಮೋಡಸ್ ಆಪರೇಂಡಿ ಅಂತ ಬಂದರೆ ಒಂದು ಥ್ರೆಟ್, ಈಗ ಮಾರ್ಫ್ ಪಿಕ್ಸ್ ಆಗಿರ್ಬೋದು, ಅಥವಾ ಫ್ಯಾಮಿಲಿಗೆ ತೊಂದರೆ ಕೊಟ್ಬಿಡ್ತೀನಿ, ಅಥವಾ ನಿಂದು ನಂಬರ್ ಲೀಕ್ ಮಾಡ್ಬಿಡ್ತೀನಿ, ಅಥವಾ ಇನ್ನೊಂದೇನೋ ಒಂದು ಥ್ರೆಟ್ಸ್ ಇರುತ್ತೆ. ಅದಕ್ಕೆ ನಾವು ಅಷ್ಟೊಂದು ತಲೆ ಕೆಡಿಸ್ಕೊಳಕ್ಕೆ ಹೋಗದೆ ನಾವು ಫಸ್ಟು ಈ ಥರ ನಂಗೆ ಥ್ರೆಟ್ಸ್ ಇದೆ ಅಂತ ಒಂದು ಆನ್ಲೈನ್ ಕಂಪ್ಲೇಂಟ್ ಆಗಲಿ, ಈಗ cybercrime.gov ಒಂದು ಕಂಪ್ಲೇಂಟ್ ಕೊಟ್ಟರೆ ಅದಕ್ಕೆ ಒಂದು ರೆಸ್ಪಾನ್ಸ್ ಇರುತ್ತೆ, ನಾವು ಸೇಫ್ ಆಗಿರ್ಬೋದು. ಜೊತೆಗೆ ಬೇಸಿಕ್ ಆಗಿ ನಾವು ಇಷ್ಟನ್ನ ಮಾಡಿದ್ರೆ ನಾವು ಸೇಫ್ ಆಗಿರ್ತೀವಿ. ಜೊತೆಗೆ ಪಾಸ್ವರ್ಡ್ಸ್ನ ಆನ್ಲೈನಲ್ಲಿ ಸೇವ್ ಮಾಡೋದಕ್ಕಿಂತ ಈಗ ಎಲ್ಲ ಆ್ಯಪ್ಸ್ಗಳಲ್ಲೂ ಇಂಡಿವಿಜುವಲ್ ಪಾಸ್ವರ್ಡ್ಸ್ ಆ್ಯಪ್ ಇದೆ. ಆ್ಯಪಲಲ್ಲಿ ಪಾಸ್ವರ್ಡ್ಸ್ ಅಂತ ಇದೆ. ಸೊ ಆ ಆ್ಯಪಲ್ ಆ ಪಾಸ್ವರ್ಡ್ಸ್ ಏನಿದೆ ಅದು ನಮ್ಮ ಫೋನಲ್ಲೇ ಸ್ಟೋರ್ ಆಗಿರುತ್ತೆ, ಅದು ಬೇರೆ ಕಡೆ ಹೋಗಲ್ಲ. ಅಥವಾ ಒಂದು ಡಿಜಿಟಲ್ ಡೇಟಾ ಸರ್ವಿಸ್ ಸೆಂಟ್ರಲ್ಲಿ ಅದು ಸ್ಟೋರ್ ಆಗಿರಲ್ಲ ಮೋಸ್ಟ್ ಆಫ್ ದೆಮ್. ಕೆಲವೊಂದು ಆ ಥರ ಇದ್ದಾಗ ಬ್ರೀಚ್ ಮಾಡೋದು ತುಂಬ ಕಷ್ಟ ಇರುತ್ತೆ. ಸೊ ಈ ಥರ ಒಂದು ಸ್ಟ್ರಾಂಗ್ ಪಾಸ್ವರ್ಡ್ ಆಗಿರ್ಬೋದು, ಟೂ ಫ್ಯಾಕ್ಟರ್ ಅಥೆಂಟಿಕೇಶನ್ ಆಗಿರ್ಬೋದು, ಮತ್ತು ಇನ್ನೊಂದು ಇದೇನು ಟೂ ಫ್ಯಾಕ್ಟರ್ ಅಥೆಂಟಿಕೇಶನ್ ಆಗಿರ್ಬೋದು, 8 ಡಿಜಿಟ್ ಪಾಸ್ ಕೀಸ್ ಇದೆ, ಇದನ್ನ ಎಂಟ್ರೋಪಿ ಅಂತ ಕರೀತಾರೆ. ಅಂದರೆ ನಿಮ್ಮ ಫೋನ್ ಪಾಸ್ವರ್ಡ್ ಆಗಿರ್ಬೋದು ಅಥವಾ ಏನು ನೀವು ಸೆಕ್ಯೂರಿಟಿ ಇದೆ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ ಎಂಟ್ರೋಪಿ. ಎಂಟ್ರೋಪಿ ಎಷ್ಟು ಹೈ ಇರುತ್ತೆ ಅಷ್ಟು ಕಷ್ಟ ಹ್ಯಾಕರ್ಸ್ಗೆ ಫೋನ್ನ ಹ್ಯಾಕ್ ಮಾಡೋದು. ಫಾರ್ ಎಕ್ಸಾಂಪಲ್, ಈಗ ನಾನು ಹೇಳ್ದಾಗೆ 8 ಡಿಜಿಟ್ ಪಾಸ್ ಕೀಸ್ ಇದ್ದು ಅದು ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಆಗಿರ್ಬೋದು ಅಥವಾ ಒಂದು ನಂಬರ್ ಆಗಿರ್ಬೋದು, ಒಂದು ಅಪ್ಪರ್ ಕೇಸ್ ಒಂದು ಲೋವರ್ ಕೇಸ್ ಆಗಿರ್ಬೋದು, ಈ ಥರ ಇದ್ದು ಒಂದು 8 ಕ್ಯಾರೆಕ್ಟರ್ಸ್ ಇದ್ದರೆ ಅದರಲ್ಲಿ ಡೇಟ್ ಆಫ್ ಬರ್ತ್, ನಂಬರ್ ಮತ್ತು ನಮ್ಮ ಫೋನ್ ನಂಬರ್ ಇಲ್ಲ ಅಂತಂದರೆ ಎಂಟ್ರೋಪಿ ಲೆವೆಲ್ ಹೈ ಆಗುತ್ತೆ. ಆವಾಗ 365 ಡೇಸ್ ಮಿನಿಮಮ್ ಬೇಕಾಗುತ್ತೆ ಒಂದು ಹ್ಯಾಕರ್ ಅದನ್ನು ಹ್ಯಾಕ್ ಮಾಡಬೇಕಾದ್ರೆ. ಸೊ ಇದೊಂದು ಬೇಸಿಕಲ್ಲಿ 365 ಡೇಸಲ್ಲಿ ನಾವು ಪಾಸ್ವರ್ಡ್ಸ್ನ ಚೇಂಜ್ ಮಾಡ್ತಾ ಇದ್ರೆ ಹ್ಯಾಕ್ ಮಾಡೋದು ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ. ಓಕೆ, ಆಮೇಲೆ ಇವಾಗ ಡಿಜಿಟಲ್ ಡೇಟಾ ಪ್ರೊಟೆಕ್ಷನ್ ಆ್ಯಕ್ಟ್ ಅಂತ ಇದೆ ಮತ್ತು ಪ್ರೈವೇಟ್ ಡೇಟಾ ಪ್ರೊಟೆಕ್ಷನ್ ಆ್ಯಕ್ಟ್ ಅಂತ ಇದೆ. ಸೊ ಏನು ಹೇಳುತ್ತೆ ಸರ್?
ಸೊ ಈ ಡಿಜಿಟಲ್ ಡೇಟಾ ಪ್ರೊಟೆಕ್ಷನ್ ಬಿಲ್ ಆಗಿರ್ಬೋದು ಅಥವಾ ಪರ್ಸನಲ್ ಡೇಟಾ ಪ್ರೊಟೆಕ್ಷನ್ ಬಿಲ್ ಆಗಿರ್ಬೋದು, ಆಕ್ಟ್ ಆಗಿರ್ಬೋದು, ಸಾರಿ, ಎರಡರಲ್ಲೂ ಕೂಡ ತುಂಬ ಸೆಕ್ಯೂರ್ ಆಗಿದೆ ಕಂಪೇರ್ಡ್ ಟು ಪ್ರೀವಿಯಸ್ ಲೆಜಿಸ್ಲೇಷನ್ಸ್. ಇಲ್ಲಿ ತುಂಬ ಕನ್ಸ್ಯೂಮರ್ ಸೆಂಟ್ರಿಕ್ ಅಥವಾ ಯೂಸರ್ ಸೆಂಟ್ರಿಕ್ ಆಗಿ ಅವ್ರ ಡೇಟಾ ತುಂಬ ಸೆಕ್ಯೂರ್ ಆಗಿರಬೇಕು ಅಂತ ಒಂದು ಲೆಜಿಸ್ಲೇಷನ್ ಇದು. ಸೊ ಇದರಲ್ಲಿ ಯಾರು ಡೇಟಾ ಕೊಡ್ತಾರೆ ಅವ್ರನ್ನ ಡೇಟಾ ಪ್ರಿನ್ಸಿಪಲ್ ಅಂತಾರೆ.
ಯಾರು ಡೇಟಾ ಸ್ಟೋರ್ ಮಾಡ್ತಾರೆ, ಫಾರ್ ಎಕ್ಸಾಂಪಲ್ ಕಂಪ್ನಿ ಆಗಿರ್ಬೋದು ಅಥವಾ ಯಾವುದೇ ಒಂದು ಆರ್ಗನೈಸೇಷನ್ ಆಗಿರ್ಬೋದು, ಅವ್ರನ್ನ ಡೇಟಾ ಫಿಡ್ಯೂಷನರಿ ಅಂತ ಕರೀತಾರೆ. ಸೊ ಅವ್ರಿಗೆ ಕೆಲವೊಂದು ರೆಸ್ಪಾನ್ಸಿಬಿಲಿಟೀಸ್ ಇದೆ. ಫಾರ್ ಎಕ್ಸಾಂಪಲ್, ಡೇಟಾ ಕಲೆಕ್ಟ್ ಮಾಡಬೇಕಾದ್ರೆ ನಮ್ಮ ಪರ್ಮಿಷನ್ ತಗೋಬೇಕು. ಡೇಟಾ ಕಲೆಕ್ಟ್ ಮಾಡಿದ್ಮೇಲೆ ಆ ಡೇಟಾ ಯಾರಿಗೆ ಯೂಸ್ ಆಗ್ತಾ ಇದೆ, ಯಾವ ಕಾರಣಕ್ಕೆ ಡೇಟಾ ಕಲೆಕ್ಟ್ ಮಾಡ್ತಾ ಇದ್ದಾರೆ, ಡೇಟಾ ಯಾರಾದರೂ ಕಲೆಕ್ಟ್ ಮಾಡಿರೋ ಡೇಟಾನ ಬೇರೆ ಯಾರಿಗಾದ್ರೂ ಕೊಡಬೇಕಂದ್ರೆ ನಮ್ಮ ಪರ್ಮಿಷನ್ ತಗೋಬೇಕು. ಇನ್ ಕೇಸ್ ನಮ್ಮ ಡೇಟಾ ಕಲೆಕ್ಟ್ ಮಾಡಿರೋದು ಅವರ ಪ್ರಿನ್ಸಿಪಲ್ ಸರ್ವರ್ ಏನಾದರೂ ಹ್ಯಾಕ್ ಆಗಿದ್ದು, ಡೇಟಾ ಬೇಸ್ ಏನಾದ್ರು ಹ್ಯಾಕ್ ಆದರೆ, ನಮ್ಮ ಡೇಟಾ ಲೀಕ್ ಆದರೆ ನಮಗೆ ಇನ್ಫಾರ್ಮೇಷನ್ ಕೊಡಬೇಕು, ಈ ಡೇಟಾ ಲೀಕ್ ಆಗಿದೆ ಅಂತ. ಜೊತೆಗೆ ಫೈನ್ಗಳು ಇರುತ್ತೆ. ಫಾರ್ ಎಕ್ಸಾಂಪಲ್, ಪರ್ಸನಲ್ ಡೇಟಾನ ಒಂದು ಕಾಮನ್ ರೂಲ್ ಏನಂದ್ರೆ, ನಮ್ಮ ಪರ್ಸನಲ್ ಡೇಟಾ ಏನಿರುತ್ತೆ ಅದೆಲ್ಲ ಇಂಡಿಯಾದಲ್ಲೇ ಸ್ಟೋರ್ ಆಗ್ಬೇಕಂತ ಈಗ ಹೊಸ ಲೆಜಿಸ್ಲೇಷನ್ ಅಂತ ಬಂದಿದೆ. ಇನ್ ಕೇಸ್ ಸೇವ್ ಆಗಲಿಲ್ಲ ಅಥವಾ ಈಗ ಹೇಳಿದ ಎಕ್ಸಾಂಪಲ್ಸ್ ಅಲ್ಲಿ ಯಾವುದು, ಈಗ ಹೇಳಿದ ಲಾಸಲ್ಲಿ ಯಾವ್ದಾದ್ರು ಕಂಪ್ಲೈ ಆಗಿಲ್ಲ ಅಂತಂದ್ರೆ up to 200 crores fine impose ಮಾಡೋದಿರುತ್ತೆ. ಯಾರಿಗೆ? ಕಂಪ್ನಿಗಳಾಗಿರ್ಬೋದು ಅಥವಾ ಡೇಟಾ ಫಿಡ್ಯೂಷರಿ, ಯಾರು ಡೇಟಾ ಸೇವ್ ಮಾಡ್ತಾರೆ, ನೆಗ್ಲಿಜೆನ್ಸ್ ಇಂದ ಒಂದು ಡೇಟಾ ಲೀಕ್ ಆದ್ರೆ, ಸೊ ಅಪ್ ಟು 200 ಕ್ರೋರ್ಸ್ ತನಕ ಫೈನ್ ಹಾಕ್ಬೋದು. ಜೊತೆಗೆ ನಮ್ದು ಏನೇ ಗ್ರೀವಿಯನ್ಸ್ ಏನಾದರೂ ರಿಸಾಲ್ವ್ ಮಾಡಲಿಲ್ಲ, ಯಾರು ಯಾರು ಡೇಟಾ ಫಿಡ್ಯೂಷರಿ ಯಾರಿದ್ದಾರೆ, ನಾವು ಅವ್ರಿಗೆ ಕಂಪ್ಲೇಂಟ್ ರೈಸ್ ಮಾಡಿದಾಗ ಅವ್ರೇನಾದರೂ ರಿಸಾಲ್ವ್ ಮಾಡಲಿಲ್ಲ ಅಂತಂದ್ರೆ ಡೇಟಾ ಪ್ರೊಟೆಕ್ಷನ್ ಬೋರ್ಡ್ ಅಂತ ಇದೆ. ನಾವು ಅಲ್ಲಿ ಕಂಪ್ಲೇಂಟ್ ರೈಸ್ ಮಾಡ್ಬೋದು. ಬಟ್ ನಮ್ಮ ಕಂಪ್ಲೇಂಟ್ ತುಂಬ ಜೆನ್ಯೂನ್ ಆಗಿರಬೇಕು. ಇನ್ ಕೇಸ್ ಫಾಲ್ಸ್ ಕಂಪ್ಲೇಂಟ್ ನಾವು ಕೊಟ್ಟರು ಕೂಡ ನಮ್ಮ ಮೇಲೂ ದಂಡ ಬೀಳೋ ಚಾನ್ಸಸ್ ಇರುತ್ತೆ, ಅಪ್ ಟು 10,000. ಸೊ ಇದು ಕೆಲವೊಂದು ಫೀಚರ್ಸ್ ಇದು ಹೊಸ Data Protection Act, Digital Data Protection Act.
Yes, thank you so much. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸೈಬರ್ ಕ್ರೈಮ್ಗಳು ಹೆಂಗೆ ನಡೆಯುತ್ತೆ, ನಾವು ಎಷ್ಟು ಮಟ್ಟಿಗೆ ಪ್ರೊಟೆಕ್ಷನ್ ತೊಗೊಳ್ಬೇಕು ಆ್ಯಂಡ್ ಪಾಸ್ವರ್ಡ್ನ ನಾವು ಚೇಂಜ್ ಮಾಡೋದ್ರಿಂದ ನಮಗೇನು ಬೆನಿಫಿಟ್, ಹೀಗೆ ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀರಾ. Thank you so much, sir.
Thank you.
Yes, ನೋಡಿದ್ರಲ್ಲ ವೀಕ್ಷಕರೇ, ಇದು ಡಿಜಿಟಲ್ ಯುಗ. ಸೊ ಹಾಗಾಗಿ ಡಿಜಿಟಲ್ ಯುಗದಲ್ಲಿ ಸೈಬರ್ ಕ್ರೈಮ್ಗಳು ಸಿಕ್ಕಾಬಟ್ಟೆ ನಡೀತಾ ಇರುತ್ತೆ. ಎಷ್ಟೇ ಕೇರ್ಫುಲ್ ಆಗಿದ್ರು ಕೂಡ ಸಾಕಾಗಲ್ಲ. ಹಾಗಾಗಿ ಒಂದಷ್ಟು ನಿಮಗೆ ಅವೇರ್ನೆಸ್ ಮೂಡಿಸ್ಬೇಕು ಅನ್ನೋ ಕಾರಣಕ್ಕಾಗಿ ನಾವು ಇವತ್ತಿನ ಸಂಚಿಕೆಯಲ್ಲಿ ಟಾಪಿಕನ್ನು ಎತ್ಕೊಂಡಿದ್ವಿ. ಸೊ ಈಗಾಗಲೇ ನಾವು ಸಾಕಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ, ಯಾವ ರೀತಿ ನಮ್ಮ ಮೊಬೈಲ್ಗಳನ್ನು ಇಟ್ಕೋಬೇಕು, ಪಾಸ್ವರ್ಡ್ ಹೇಗಿರಬೇಕು, ಮತ್ತು ಬ್ಯಾಂಕ್ ಅಕೌಂಟ್ಗಳಲ್ಲಿ ಯಾವ ಯಾವ ಥರ ನಾವು ಮೇಂಟೈನ್ ಮಾಡಬೇಕು ಆ್ಯಂಡ್ ಅಕೌಂಟಿಂದ ಹಣ ಕಟ್ಟಾದಾಗ ಏನು ಮಾಡಬೇಕು, ಹೀಗೆ ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀವಿ. ಅದೇ ರೀತಿ ಅದನ್ನು ಫಾಲೋ ಮಾಡಿ. ಜೊತೆಗೆ ಸಹಾಯವಾಣಿ 1930, ಇದಕ್ಕೂ ನೀವು ಕಾಲ್ ಮಾಡ್ಬೋದು ಇನ್ ಕೇಸ್ ನಿಮ್ಗೆ ಏನಾದರೂ ಸೈಬರ್ ಕ್ರೈಮ್ಗೆ ಒಳಗಾಗಿದ್ದೀರಾ, ಹಣ ಕಳ್ಕೊಂಡಿದ್ದೀರಾ ಅಂತ ಅಂದಾಗ. ಜೊತೆಗೆ ಒಂದಷ್ಟು ವೆಬ್ಸೈಟ್ಗಳ ನೇಮನ್ನು ಕೂಡ ನಾವು ಕೆಳಗಡೆ ಅಂದರೆ WatsApp ಆಗಿರ್ಬೋದು ಅಥವಾ ನಮ್ಮ ಯೂಟ್ಯೂಬ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀವಿ, ನಮ್ಮ ಸ್ಕ್ರೀನ್ ಮೇಲೆ ಕೂಡ ಡಿಸ್ಪ್ಲೇ ಆಗುತ್ತೆ. ಅದನ್ನು ನೋಟ್ ಮಾಡಿಕೊಂಡು ಅಲ್ಲಿ ಇಮಿಡಿಯೇಟ್ ಆಗಿ ನೀವು ಕಂಪ್ಲೇಂಟ್ ಕೂಡ ಹಾಕ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.